Shivamogga ನಗರ ಉಷಾ ನರ್ಸಿಂಗ್ ಹೋಮ್ ಸರ್ಕಲ್ನಲ್ಲಿ ತಾತ್ಕಾಲಿಕ ಟ್ರಾಫಿಕ್ ಸಿಗ್ನಲ್ ಅಳವಡಿಕೆ ಮಾಡಲಾಗಿದೆ. ಇತ್ತೀಚೆಗೆ ವಾಹನ ಸಂಖ್ಯೆ ಹೆಚ್ಚಾಗಿದ್ದು, ಕೆಲಸಕ್ಕೆ ಹೋಗೋರು, ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ನಿತ್ಯ ತೊಂದರೆ ಅನುಭವಿಸಬೇಕಾಗಿತ್ತು. ಈ ಕುರಿತು ಕನ್ನಡ ಮೀಡಿಯಂ ವಾಹಿನಿಯು ವಿಶೇಷ ವರದಿ ಸಹ ಬಿತ್ತರಿಸಿತ್ತು. ಇದೀಗ ತಾತ್ಕಾಲಿಕ ಟ್ರಾಫಿಕ್ ಸಿಗ್ನಲ್ ಲೈಟ್ ಅನ್ನು ಅಳವಡಿಕೆ ಮಾಡಲಾಗಿದೆ.
ಒಂದ್ ಕಡೆ ಟೈಮಿಂಗ್ ಸ್ವಲ್ಪ ಜಾಸ್ತಿ ಸೆಕೆಂಡ್ಸ್ ಇದ್ರೆ ಮೂವ್ ಆಗ್ತದೆ.
ಹಿಂದೆ ಬಾ, ಹಿಂದೆ ಬಾ, ಒಂದು ಸ್ಟೆಪ್ ಹಿಂದೆ ಬಾ, ಒಂದು ಸ್ಟೆಪ್ ಹಿಂದೆ ಬಾ, ಹಿಂದೆ ಬಾ.
ಎಸ್ಪಿ ಮಿಥುನ್ ಕುಮಾರ್ ಅವರು ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. ಬಳಿಕ ಮಾತನಾಡಿದ ಅವರು, ಸಂಚಾರ ದಟ್ಟಣೆಯ ನಿಯಂತ್ರಣದ ಸಂಬಂಧ ಉಷಾ ವೃತ್ತದಲ್ಲಿ ಟ್ರಾಫಿಕ್ ಸಿಗ್ನಲ್ ಅನ್ನು ಅಳವಡಿಕೆ ಮಾಡಲಾಗಿದೆ. ಈ ಸ್ಥಳದಲ್ಲಿ ಸಿಗ್ನಲ್ ಲೈಟ್ನ ಅಳವಡಿಕೆಯ ಅವಶ್ಯಕತೆ ತುಂಬಾ ಇದ್ದು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಮುಖಂಡರುಗಳ ಸಹ ಸಿಗ್ನಲ್ ಲೈಟ್ ಅಳವಡಿಕೆ ಮಾಡುವಂತೆ ಕೋರಿಕೆ ಸಲ್ಲಿಸಿದ್ದು, ಈ ಸಂಬಂಧ ಟ್ರಾಫಿಕ್ ಸಿಗ್ನಲ್ ಲೈಟ್ ಅನ್ನು ಅಳವಡಿಕೆ ಮಾಡಲಾಗಿರುತ್ತದೆ. ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಕೈ ಜೋಡಿಸಿದಾಗ ಒಳ್ಳೆಯ ಕೆಲಸವಾಗುತ್ತದೆ ಎಂಬುದಕ್ಕೆ ಇದೇ ಉತ್ತಮವಾದ ಉದಾಹರಣೆಯಾಗುತ್ತದೆ ಎಂದು ಅವರು ಹೇಳಿದರು. ಸಾರ್ವಜನಿಕರು ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಇದ್ದಾರೆ, ಸಂಚಾರಿ ಟ್ರಾಫಿಕ್ ಸಿಗ್ನಲ್ ಇದೆ ಎಂದು ಸಂಚಾರ ನಿಯಮ ಪಾಲನೆ ಮಾಡೋದಿಲ್ಲ. ನಿಮ್ಮ ಸುರಕ್ಷತೆಯ ದೃಷ್ಟಿಯಿಂದ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿರಿ ಎಂದು ಹೇಳಿದರು. ಸಿಪಿಐ ದೇವರಾಜ್, ಪಿಎಸ್ಐ ತಿರುಮಲೇಶ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳ ಶ್ರಮದೊಂದಿಗೆ ಉಷಾ ಸಿಗ್ನಲ್ ಅಂದರೆ ಉಷಾ ನರ್ಸಿಂಗ್ ಹೋಮ್ ಸಿಗ್ನಲ್ನಲ್ಲಿ ಒಂದು ಟ್ರಾಫಿಕ್ ಲೈಟ್ನ ಅಳವಡಿಕೆ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಭಾಳ ಅವಶ್ಯಕತೆ ಇತ್ತು ಸಿಗ್ನಲ್. ತುಂಬ ಸಾಕಷ್ಟು ಸಾರ್ವಜನಿಕರು ಕೂಡ ಕೇಳ್ತಾ ಇದ್ರು, ಜನಪ್ರತಿನಿಧಿಗಳು ನೀವು ಕೂಡ ಕೇಳ್ತಾ ಇದ್ರಿ. ಎಲ್ಲರೂ ಕೈ ಜೋಡಿಸಿದಾಗ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತಂದು ಹೇಳಲಿಕ್ಕೆ ಇದೇ ಒಂದು ಸಾಕ್ಷಿ. ಇನ್ನೊಂದು ಸಾರ್ವಜನಿಕರಿಗೆ ನಾನು ವಿನಂತಿ ಮಾಡೋದೇನೆಂದ್ರೆ, ನೀವು ಸಹಜವಾಗಿ ಟೂ ವೀಲರ್ಸು ಅಥವಾ ಫೋರ್ ವೀಲರ್ಸ್ನಲ್ಲಿ ಓಡಾಡುವಾಗ ಸ್ವಲ್ಪ ಟ್ರಾಫಿಕ್ ರೂಲ್ಸ್ನ ಪ್ರಾಪರಾಗಿ ಪಾಲನೆ ಮಾಡಿ. ಟ್ರಾಫಿಕ್ ರೂಲ್ಸು ಯಾರೋ ಪೊಲೀಸ್ ಅವರು ಇದ್ದಾರೆ ಅಥವಾ ಸಿಗ್ನಲ್ ಇದೆ ಅಂತಂದ್ಬಿಟ್ಟು ನಾವು ಪಾಲನೆ ಮಾಡೋದಲ್ಲ. ನಮ್ಮ ಸುರಕ್ಷತೆಗೋಸ್ಕರ ಅಥವಾ ನಮ್ಮ ಸಂಸಾರಸ್ಥರು ಅಥವಾ ಸ್ನೇಹಿತರು ಅವರ ಸುರಕ್ಷತೆಗೋಸ್ಕರ ನೀವು ಟ್ರಾಫಿಕ್ ರೂಲ್ನ ಪಾಲನೆ ಮಾಡಿ. ಸಿಂಪಲ್ ಆಗಿ ಹೆಲ್ಮೆಟ್ ಹಾಕೋದ್ರಿಂದ ಮತ್ತೆ ಸೀಟ್ ಬೆಲ್ಟ್ ಹಾಕೋದ್ರಿಂದಾನೇ ಸಾಕಷ್ಟು ಪ್ರಾಣಗಳು ಉಳಿಸಬಹುದಾಗಿರ್ತದೆ. ನಾನು ನಮ್ಮ ಇಲಾಖೆಯಲ್ಲಿ ದಿನಾಗ್ಲೂ ನಾವು ನೋಡ್ತಾ ಇರ್ತೀವಿ ಆಕ್ಸಿಡೆಂಟ್ಸ್ನ. ಸಿಂಪಲ್ 20-25 ವರ್ಷದ ಹುಡುಗರು ಇರ್ತಾರೆ, ಬೇಸಿಕ್ ಹೆಲ್ಮೆಟ್ ಹಾಕಿರಲ್ಲ, ಸಿಂಪಲ್ ಆಕ್ಸಿಡೆಂಟ್ ಆಗಿರುತ್ತೆ, ತಲೆಗೆ ಪೆಟ್ಟಾಗ್ಬಿಟ್ಟು ಅವ್ರ ಪ್ರಾಣನೇ ಹೋಗ್ಬಿಡುತ್ತೆ. ಅವ್ರ ಫ್ಯಾಮಿಲಿ ನರಳಾಡೋದನ್ನ ನೋಡೋದು ಬಹಳ ಹಿಂಸೆ ಆಗುತ್ತೆ ನಮಗೂ ಕೂಡ. ಅದಕ್ಕೋಸ್ಕರ ನಮ್ಮ ಇಲಾಖೆ ಜೊತೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ, ಆಮೇಲೆ ಈ ಒಂದು ಕಾರ್ಯಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ, ಎಸ್ಪೆಷಲಿ ನಮ್ಮ ಯೋಗೇಶ್ ಅವರು, ನಮ್ಮ ಉದಯ್ ಡಾಕ್ಟ್ರು, ಸಂತೋಷ್ ಅವರು ಎಲ್ಲರೂ ಕೂಡ ನಾನು ಆಮೇಲೆ ಬೇರೆ ಯಾರ್ಯಾರು ಮತ್ತೆ ಸಹಕಾರ ಮಾಡಿದ್ದೀರಿ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ನಮ್ಮ ಇಲಾಖೆಯ ಇನ್ಸ್ಪೆಕ್ಟರ್ ದೇವರಾಜ್ ಅವರು, ತಿರುಮಲೇಶ್ ಮತ್ತು ನವೀನ್ ಅವರು ಭಾಳ ಮುತುವರ್ಜಿ ತಗೊಂಡಿದ್ದಾರೆ. ಇಲ್ಲಿ ಬೇಕೇ ಬೇಕು ಸರ್ ಸಿಗ್ನಲ್ಲು ಅಂತಂದು ಹೇಳಿ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಎಲ್ಲ ನನ್ನ ಶಿವಮೊಗ್ಗ ನಗರದ ಪರವಾಗಿ ಇವತ್ತು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂತಂದ್ರೆ ಶಿವಮೊಗ್ಗ ನಗರದಲ್ಲಿ ಅದರಲ್ಲೂ ವಿಶೇಷವಾಗಿ ಉಷಾ ನರ್ಸಿಂಗ್ ಸರ್ಕಲ್ ಬಹಳಷ್ಟು ಜನಬಿಡ ಪ್ರದೇಶ ಆಗಿತ್ತು. ಸೊ ನಾವು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಹಾಗೆ ನಮ್ಮ ಹೊಸದಾಗಿ ಬಂದಂತ ದೇವರಾಜ್ ಸರ್ ತುಂಬಾ ಮುತುವರ್ಜಿ ವಹಿಸಿ, ಅವರಾಗಿರ್ಬೋದು, ತಿರುಮಲೇಶ್ ಆಗಿರ್ಬೋದು, ನಮ್ಮ ನವೀನ್ ಸರ್ ಆಗಿರ್ಬೋದು, ಎಲ್ಲ ಸಿಬ್ಬಂದಿ, ಟ್ರಾಫಿಕ್ ಎಲ್ಲ ಸಿಬ್ಬಂದಿ ವರ್ಗದವರು ನಿಜಕ್ಕೂ ಕೂಡಲೇ ಇದೊಂದು ಒಂದು ತಿಂಗಳಲ್ಲೇ ಇದು ಇಂಪ್ಲಿಮೆಂಟ್ ಆಗಿದೆ ಅಂತೀನಿ. ಇದರಲ್ಲಿ ಮತ್ತೊಂದು ಹೇಳ್ಬೇಕು ಅಂತಂದ್ರೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಉದಯನವರು ಈ ಕಾಂಪೌಂಡ್ ಹೊಡಿಲಿಕ್ಕೆ ನಮ್ಗೆ ಅನುವು ಮಾಡಿಕೊಟ್ರು. ಅವರು ಸಹ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವ್ರಿಗೆ ಧನ್ಯವಾದಗಳು. ಸೊ ಹಾಗಾಗಿ ಈ ದಿನ ಇವತ್ತು ಹೊಸದಾಗಿ ಟ್ರಾಫಿಕ್ ಸಿಗ್ನಲ್ ಇದು ಟೆಂಪ್ರರಿಗೆ ಹೇಳ್ತಾ ಇದ್ದಾರೆ ಸಾಹೇಬರು. ಮುಂದಿನ ದಿನಗಳಲ್ಲಿ ಇದು ದೊಡ್ಡ ವೃತ್ತ ಆಗಿ ಒಳ್ಳೆ ರೀತಿ ಆಗ್ಲಿ ಅಂತೇಳಿ ನಮ್ಮ ನಾಗರ ಪರವಾಗಿ ಜಿಲ್ಲಾ ರಕ್ಷಣಾಧಿಕಾರಿಗೆ ಮತ್ತು ಅವರು ದೇವರಾಜ್ ಮತ್ತು ಅವರು ತಂಡದವರಿಗೆ ನಮ್ಮ ನಾಗರಿಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಸಂಪೂರ್ಣ ತಂಡಕ್ಕೆ ಶಿವಮೊಗ್ಗ ನಗರದ ಹಾಗೂ ಶಿವಮೊಗ್ಗ ನಗರದ ಮುಖ್ಯ ರಸ್ತೆಯನ್ನು ಕೂಡ ಇಲ್ಲಿಂದ ಬಹಳಷ್ಟು ಹಳ್ಳಿಗಳಿಗೆ, ಬಹಳಷ್ಟು ಊರುಗಳಿಗೆ ಹೋಗ್ತಕ್ಕಂಥ ಎಲ್ಲ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆಗಳು ಕೂಡ ತಿಳಿಸ್ತಾ ಇದ್ದೀವಿ. ಮಾನ್ಯ ಮಿಥುನ್ ಸರ್ ಅವರು ಬಂದ ಮೇಲೆ ಬಹಳಷ್ಟು ಶಿವಮೊಗ್ಗ ನಗರದಲ್ಲಿ ಟ್ರಾಫಿಕ್ ವಿಚಾರಕ್ಕೆ, ಲಾ ಅಂಡ್ ಆರ್ಡರ್ ವಿಚಾರಕ್ಕೆ ಬಹಳಷ್ಟು ಸುಧಾರಣೆಗಳಿದೆ. ಅವರ ಒಂದು ಗುಣ ಅಂತ ಹೇಳಿದ್ರೆ ಅವ್ರಲ್ಲಿರ್ತಕ್ಕಂಥ ಎಲ್ಲ ಕೊಲೀಗ್ಸಿಗೆ ಬಹಳಷ್ಟು ಫ್ರೀ ಹ್ಯಾಂಡ್ಸ್ ಬಿಟ್ಟು ಕೆಲಸ ಮಾಡ್ಕೊತಕ್ಕಂಥದ್ದು. ನೀವು ಒಳ್ಳೆ ಕೆಲಸ ಮಾಡಿ, ನಾನು ಯಾವಾಗಲೂ ನಿಮ್ ಜೊತೆಗಿದ್ದೀನಿ ಅಂತಕ್ಕಂಥ ಒಂದು ದೊಡ್ಡ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ಕಳೆದ ಒಂದು ತಿಂಗಳ ಕೆಳಗಡೆ ಇದೇ ಉಷಾ ನರ್ಸಿಂಗ್ ಹೋಮ್ನ ಎದುರುಗಡೆ RCB ಒಂದು ವಿನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಘಟನೆಯಾಗಿ ಒಂದು ಜೀವನ ಕೂಡ ಬಲಿಯಾಗಿರ್ತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಹಾಗಾಗಿ ಅದನ್ನೆಲ್ಲದನ್ನು ಕೂಡ ಮುತುವರ್ಜಿ ವಹಿಸ್ಕೊಂಡು ಇವತ್ತು ದೇವರಾಜ್ ಅವರು, ನವೀನ್ ಅವರು ಹಾಗೂ ಬಹಳ ಮುಖ್ಯವಾಗಿ ತಿರುಮಲೇಶ್ ಅವರು ಕೂಡ ಬಂದ ಮೇಲೆ ಬಹಳಷ್ಟು ಸುಧಾರಣೆಗಳು ಶಿವಮೊಗ್ಗ ನಗರದಲ್ಲಿ ಆಗಿರ್ತಕ್ಕಂಥದ್ದು. ಅದ್ರ ಜೊತೆ ಜೊತೆಯಾಗಿ ನಮ್ಮ ಉಷಾ ನರ್ಸಿಂಗ್ ಹೋಮ್ ಡಾಕ್ಟರ್ನು ಕೂಡ ಈ ಸಂದರ್ಭದಲ್ಲಿ ಉದಯ್, ನಮ್ಮ ಸ್ನೇಹಿತರು ಉದಯನವ್ರನ್ನ, ಅವ್ರ ತಂದೆಯವ್ರನ್ನು ಕೂಡ ಬಹಳಷ್ಟು ನೆನೆಸ್ಕೊಳ್ಬೇಕಾಗ್ತದೆ, ಅವ್ರ ತಾಯಿಯವ್ರನ್ನು ಕೂಡ. ಅವರು ಈ ಸರ್ಕಲ್ಗೆ ಏನಾದ್ರು ಒಂದು ಸರ್ಕಲ್ಗೆ ಮಹದ್ವಾರ ಅಂತ ಹೇಳಿದ್ರೆ ಉಷಾ ನರ್ಸಿಂಗ್ ಹೋಮ್. ಅವರೆಲ್ಲರೂ ಕೂಡ ನಮ್ಗೆ ಸಹಕಾರ ಕೊಟ್ಟಿರೋದ್ರಿಂದ ಸರ್ಕಾರದ ಜೊತೆಗೆ ನಾವು ಇದೀವಿ ಅಂತಕ್ಕಂಥದ್ದನ್ನು ಕೂಡ ಕೊಟ್ಟ ಮೇಲೆ ನಮಗೆ ಇದನ್ನೆಲ್ಲ ಮಾಡೋದಕ್ಕೂ ಕೂಡ ಅವಕಾಶ ಆಗಿದೆ. ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೂ ಹಾಗೂ ಅವರ ತಂಡದವರಿಗೂ ಇದನ್ನು ಹೃತ್ಪೂರ್ವಕವಾದ ಧನ್ಯವಾದಗಳು ನೀಡ್ತಾ, ಶಿವಮೊಗ್ಗ ನಗರದ ಜನತೆ ಬಹಳಷ್ಟು ಮುಖ್ಯವಾಗಿ ಟ್ರಾಫಿಕ್ನ ರೂಲ್ಸ್ ಅನ್ನ ಫಾಲೋ ಮಾಡಿ, 18 ವರ್ಷದ ಮೇಲ್ಪಟ್ಟನವರಿಗೆ ವಿತ್ ಲೈಸೆನ್ಸ್ನ ವೆಹಿಕಲ್ಗಳನ್ನ ಚಲನೆ ಮಾಡಿಕೊಡಿ. ನಿಮ್ಮ ಪ್ರತಿಷ್ಠೆಯನ್ನು ಬಿಟ್ಬಿಟ್ಟು ನಾವೆಲ್ಲರೂ ಕೂಡ ಈ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡ್ತೀವಿ ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಸಾಗೋಣ. ಶಿವಮೊಗ್ಗ ನಗರದ ಹೆಸರು.